ತುಂಡು ಭೂಮಿ ಹಾಗೂ ನೆಲೆಗಾಗಿ ಮಡಿಕೇರಿ ಜಿಲ್ಲೆ ದಿಡ್ಡಳ್ಳಿ ನಿರಾಶ್ರಿತರ ನಿರಂತರ ಹೋರಾಟ ಮಾಸುವ ಮುನ್ನವೇ ಹಾಸನ ಜಿಲ್ಲೆಯಲ್ಲೂ ಅಂಥದ್ದೇ ಹೋರಾಟ ಶುರುವಾಗುವಂತಹ ಎಲ್ಲಾ ಲಕ್ಷಣ ಕಂಡು ಬರ್ತಿದೆ. ಆಳುವವರ ಧೋರಣೆ ಭೂರಹಿತ ಆದಿವಾಸಿಗಳನ್ನ ರೊಚ್ಚಿಗೇಳುವಂತೆ ಮಾಡಿದೆ.
ಪಾಪದೋರು ನಾವು ನಾವು ಪಾಪದೋರು. ಇಷ್ಟು ಮಕ್ಕಳಿಗೆ ಒಂದು ಹೋಳ ಜಮೀನು ಭೂಮಿ ಮಾಡ್ಲಿಕ್ಕೆ ಹೋಳ ಜಮೀನಿಲ್ಲ. ಇನ್ನು ಸತ್ ಹೋಗಿದ್ರೆ ಅವರಿಗೆ ಮಶಾಣೆ ಮಾಡ್ಲಿಕ್ಕೆ ನಮ್ಗೆ ಜಾಗ ಇಲ್ಲ. ಕಷ್ಟ ಮಾಡಿ ಕತ್ತರಿಸ ಸರ್ಕಾರ ಜಾಗದಲ್ಲಿ ಬಂದ್ರಂದ್ರೆ ಹೊಡೆದಾಟಕ್ಕೆ ಬಂದು ಹೊಡೆದಿ ಎಲ್ಲ ಮನೆಯೆಲ್ಲ ಕಿತ್ತಿ ಬಿಸಾಕಿ ಎಲ್ಲ ಪುಡಿ ಪುಡಿ ಮಾಡ್ಕೊಂಡು ಹೋಗಿದ್ದಾರೆ ಸರ್.
ನಾವು ಪಾಪದವರು, ನಾವು ಪಾಪದವರು, ನಮ್ಮನ್ನ ಮಣ್ಣು ಮಾಡಲು ಅಂಗೈಗಳ ಜಾಗ ಇಲ್ಲ. ನಮಗೆ ಸಹಕರಿಸಬೇಕಾದ ಸರ್ಕಾರ ನಮ್ಮ ಗುಡಿಸಲುಗಳನ್ನ ಕಿತ್ತು ಬಿಸಾಡ ಹೋಗಿದೆ. ನಮ್ಮ ಜಾಗವನ್ನ ಕಿತ್ಕೊಂಡು ನಮಗೆ ಅನ್ಯಾಯ ಮಾಡೋದ ಅಂತ ತಮ್ಮ ಅಳಲನ್ನ ತೋಡ್ಕೊಳ್ತಿರೋ ಇವರು ಹಾಸನ ಜಿಲ್ಲೆಯ ಅಂಗಡಿಹಳ್ಳಿ ಬುಡಕಟ್ಟು ಜನ. ಅಂದ್ಹಾಗೆ ಹೊನ್ನೇನಹಳ್ಳಿ ಕಾವಲು ಬಳಿಯ ಸರ್ವೆ ನಂಬರ್ ಆರರಲ್ಲಿರುವ ಏಳ್ನೂರ ಮೂವತ್ತೆಂಟು ಎಕರೆ ಜಮೀನಿನಲ್ಲಿ ಒಟ್ಟು ನೂರ ಎಪ್ಪತ್ತಾರು ಅಂಗಡಿಹಳ್ಳಿ ಬುಡಕಟ್ಟು ಕುಟುಂಬಗಳು ಗುಡಿಸಲು ಹಾಕೊಂಡು ವಾಸ ಆರಂಭಿಸಿದ್ದಾರೆ. ಆದ್ರೆ ಸರ್ಕಾರಿ ಜಾಗದಲ್ಲಿ ನೆಲೆ ಕಂಡುಕೊಂಡವರನ್ನ ಈಗ ತಾಲೂಕು ಆಡಳಿತ ಮತ್ತು ಪೊಲೀಸರು ಒಕ್ಕಲೆಬ್ಬಿಸಲು ಮುಂದಾಗಿರುವುದು ಇವರ ಆಕ್ರೋಶಕ್ಕೆ ಕಾರಣವಾಗಿದೆ.
ಇವತ್ತೇನ್ ಮಾಡ್ತಿದೆ ಅಂದ್ರೆ ಸರ್ಕಾರ ಏಕೆ ಏಕೆ ಬಂದು ಅವ್ರಿಗೆ ನೋಟಿಸ್ ಕೊಡ್ದಲೇನೆ, ಅವ್ರ ಗಮನಕ್ಕೂ ತರದಲೇನೆ ಇಡೀ ಪೊಲೀಸ ಫೋರ್ಸ್ ತಗೊಬಂದು ರಾತ್ರಿ ರಾತ್ರಿ ನಿನ್ನೆ ರಾತ್ರಿ ಇದೇ ಹಳ್ಳಿ ಒಳಗಡೆ ಇರ್ತಕ್ಕಂಥ ಟೆಂಟ್ಗಳೆಲ್ಲನೂ ತಾಸರ ಖುದ್ದಾಗಿ ಕಟ್ ಮಾಡಿ ಕಿತ್ತಾಕಿದ್ದಾರೆ. ಇದು ಮಾ ದೌರ್ಜನ್ಯ.
ಇನ್ನು ಈ ಬುಡಕಟ್ಟು ಜನ ತಮ್ಮ ಜಮೀನಿಗಾಗಿ ಇಪ್ಪತ್ತೈದು ವರ್ಷಗಳಿಂದ ಹೋರಾಟ ನಡೆಸಿಕೊಂಡು ಬರ್ತಿದ್ದಾರೆ. ಅರಣ್ಯ ಹಕ್ಕು ಕಾಯ್ದೆ ಅಕ್ರಮ ಸಕ್ರಮ ಯೋಜನೆಯಡಿಯಲ್ಲಿ ಅವಕಾಶ ಮಾಡಿಕೊಡಿ ಅಂತ ಪರಿಪರಿಯಾಗಿ ಬೇಡ್ಕೊಂಡ್ರು ಯಾರು ಕೂಡ ಸ್ಪಂದಿಸ್ತಿಲ್ಲ ಅಂತ ತಮ್ಮ ಅಳಲನ್ನ ತೋಡ್ಕೊಳ್ತಾರೆ.
ಮೈಸೂರು ಹೋಗಿದ್ರು, ಬೆಂಗಳೂರು ಹೋಗಿದ್ರು, ಎಲ್ಲೆಲ್ಲೋ ಹೋಗಿ ಬಂದ್ರು. ನಾವು ಪಾದ ನಡೆದು ನಡೆದು ಹೋಗಿದೀವಿ. ಅದದಲ್ಲೇ ನಮ್ಗೆ ಸರ್ಕಾರ ಯಾವ ಅನುಭವನೂ ನಮ್ಗೆ ಕೊಂಡಲ್ಲ. ಹೊಡೆದಾಟಕ್ಕೆ ಬಂದು ಹೊಡೆದಿ ಎಲ್ಲ ಮನೆಯೆಲ್ಲ ಕಿತ್ತಿ ಬಿಸಾಕಿ ಎಲ್ಲ ಪುಡಿ ಪುಡಿ ಮಾಡ್ಕೊಂಡು ಹೋಗಿದ್ದಾರೆ ಸರ್. ಇನ್ನು ಮಕ್ಕಳು ತಗೊಂಡು ನಾವು ಎಲ್ಲಿ ಹೋಗ್ಬೇಕು? ನಾವು ಆದಿವಾಸಿ, ನಾವು ಹಕ್ಕಿ ಶಿಕಾರಿಯವರು. ಮೊದಲ ಕಾಲದಿಂದ ನಾವು ಕಾಡದಲ್ಲೇ ಇದ್ದಿ, ನಾವು ಕಾಡದಲ್ಲೇ ಕಷ್ಟಪಡುವವರು. ನಮ್ಮ ಕಾಡದಲ್ಲೇ ನಮ್ಗೇನೆ ಹಿಂಗ್ ಮಾಡಿದ್ರೆ ಸರ್ಕಾರ ಏನ್ ಕೆಲ್ಸಗೆ?
ಸರ್ಕಾರ ಅಭಿವೃದ್ಧಿಯ ಹೆಸರಲ್ಲಿ ಕಾಡಿನ ಜನರನ್ನ ನಾಡಿಗೆ ಅಟ್ತಿರೋದ್ರಿಂದ ಕಾಡಿನ ಮಕ್ಕಳು ಮನೆ ಇಲ್ಲದೆ ತಂಗಲು ಸೂರಿಲ್ಲದೆ ಅಲಿಯುವಂತಾಗಿದೆ. ಈ ಹೋರಾಟ ವಿಕೋಪಕ್ಕೆ ಹೋಗುವ ಮುನ್ನವೇ ಸಂಬಂಧಪಟ್ಟವರು ಎಚ್ಚೆತ್ತುಕೊಂಡು ಸೂಕ್ತ ಪರಿಹಾರ ದೊರಕಿಸಿಕೊಡ್ಬೇಕಿದೆ. Kiran, T V nine, Hassan.